ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ತನ್ನ ಶರ್ಟ್ ಬಿಚ್ಚಿ ಹಾಸಿಗೆಯ ಮೇಲೆ ಬೆನ್ನು ಮೇಲೆ ಮಾಡಿ ಮಲಗಿದ್ದ ಅವ. ಬಿಸಿನೀರಿನ ಪಾತ್ರೆಯ ಜೊತೆ ಬಟ್ಟೆ ಹಿಡಿದು ಕೋಣೆಗೆ ಬಂದ ಧಾರಿಣಿಯ ಬಳೆಯ ಸಪ್ಪಳಕ್ಕೆ ಎದ್ದು ಕುಳಿತ ಪೃಥ್ವಿ. ತಂಗ್ಯವ್ವ ಇಲ್ವಾ? ಅವಳನ್ನ ಕರಿ ಧಾರಿಣಿ, ಅವಳು ಇದನ್ನೆಲ್ಲ ಮಾಡ್ತಾಳೆ ಎಂದವ ನಾಚುವುದಿಲ್ಲ ನಿಜ. ಆದರೆ ಅದೇಕೋ ಅವಳಿಂದ ಶಾಖ ಕೊಡಿಸಿಕೊಳ್ಳುವ ಮನಸ್ಸಿಲ್ಲ ಅವನಿಗೆ. ಅವಳು ಊರಿಗೋಗಿದ್ದಾಳೆ, ನಾನೇ ಶಾಖ ಕೊಡ್ತೀನಿ ಮಲ್ಕೊಳ್ಳಿ ಎಂದಳು ಧಾರಿಣಿ ಪಾತ್ರೆಯನ್ನು ನೆಲದ ಮೇಲಿಟ್ಟು ಮಂಚದ ಪಕ್ಕದಲ್ಲಿ ನಿಂತು. ಬೇಡ ಬೇಡ ಪರವಾಗಿಲ್ಲ, ನಾನು ಬಿಸಿನೀರಿನ ಸ್ನಾನ ಮಾಡಿ ಬರ್ತೀನಿ, ನೀನು ಊಟಕ್ಕೆ ರೆಡಿ ಮಾಡಿಬಿಡು, ಹೊಟ್ಟೆ ಹಸಿತಿದೆ ಎಂದವನೇ ಮೇಲೆದ್ದು ಬಾತ್ರೂಮಿಗೆ ನಡೆದು ಬಿಟ್ಟ. ಅವಕಾಶವೇ ಕೊಡಲಿಲ್ಲ ಅವ ಅವಳಿಗೆ ಮಾತನಾಡಲು. ಅವನಿಗಿಷ್ಟವಿಲ್ಲ ಎಂದು ತಿಳಿದ ಧಾರಿಣಿ ಕೆಳನಡೆದಳು. ಧಾರಿಣಿ, ನಿನಗೆ ಏನೇ ತೊಂದರೆ ಆದರೂ ನನಗೆ ಹೇಳು ಅಂತ ನಾನು ಹೇಳಿದ್ದೀನಿ ತಾನೆ? ನಾನು ನೀನು ಸ್ನೇಹಿತರು ಅಂತ ಒಪ್ಕೊಂಡಿಲ್ವಾ ನೀನು ಇನ್ನೂ? ಪ್ರಶ್ನಿಸಿದ ಪೃಥ್ವಿ ಆ ರಾತ್ರಿ ಮಂಚದಲ್ಲಿ ಸೂರು ನೋಡುತ್ತಾ ಮಲಗಿದ್ದಾಗ. ಇಬ್ಬರ ಮಧ್ಯೆ ಎಂದಿನಂತೆ ದಿಂಬು ಕೂಡ ಜಾಗ ಪಡೆದಿತ್ತು. ಹಾಗೇನಿಲ್ವಲ್ಲ, ಯಾಕೆ ಕೇಳ್ತಿದ್ದೀರಾ? ಕೇಳಿದಳು ಧಾರಿಣಿ ಅವನತ್ತ ತಿರುಗಿ. ಮತ್ತೆ ಇವತ್ತು ಬೆಳಗ್ಗೆ ದೇವಸ್ಥಾನದಲ್ಲಿ ಆಗಿದ್ದನ್ನ ನೀನ್ಯಾಕೆ ನನಗೆ ಹೇಳಿಲ್ಲ ಎಂದವ ಅವಳತ್ತ ತಿರುಗಿ ನೋಡಿದ. ಹೇಳೋದಕ್ಕೆ ಸಮಯ ಎಲ್ಲಿ ಸಿಕ್ಕಿದೆ ನನಗೆ, ನೀವು ಊರಲ್ಲಿ ಇರಲಿಲ್ವಲ್ಲ ಎಂದಳು ಅವನತ್ತ ನೋಡಿ. ಕಾಲ್ ಮಾಡಿ ಹೇಳಬೇಕಿತ್ತು ನೀನು, ಆಗಲೇ ಅವ್ರ ಕೈ ಕಾಲು ಮುರಿಸ್ತಿದ್ದೆ ಹೇಳಿ ಎಂದವ ಊರಿಗೆಲ್ಲ ಗೊತ್ತು. ಕಾಲ್ ಮಾಡಿ ನಿಮಗೆ ಹೇಳೋ ಅಂಥ ದೊಡ್ಡ ವಿಷಯ ಏನಲ್ಲ ಅದು. ದೊಡ್ಡ ವಿಷಯ ಆಗಿದ್ದರೂ ಕಾಲ್ ಮಾಡೋದಕ್ಕೆ ನನ್ನ ಹತ್ರ ನಿಮ್ಮ ನಂಬರ್ ಇಲ್ಲ ಎಂದಾಗ ಅವ ನೋಟ ಬದಲಿಸಿದ. ಇನ್ನೊಂದು ಸಾರಿ ಆ ಥರ ಏನೇ ತೊಂದರೆ ಆದರೂ ನೀನು ಮೊದಲು ನನ್ನನ್ನು ನೆನಪಿಸ್ಕೊ ಎಂದ ಅವಳತ್ತ ನೋಡದೆ ಮತ್ತೆ ಸೂರು ನೋಡುತ್ತಾ. ಸರಿ ಎಂದವಳು ಅವನನ್ನೇ ನೋಡುತ್ತಿದ್ದಳು. ಅವನ ಮಾತುಗಳು ಅವಳಿಗೆ ಹಿತವೆನ್ನಿಸುತ್ತಿದ್ದವು ಅಂದೇಕೋ. ತನಗೆ ಕಾಡಿಸಿದವರಿಗೆ ಹೊಡೆದು ಕೈ ಮುರಿದು ಬಂದಿದ್ದನಲ್ಲ ಅವ. ಆ ಸುದ್ದಿ ಅವಳಿಗೇನೋ ಖುಷಿ ಕೊಟ್ಟಿತ್ತು. ತನ್ನನ್ನು ರಕ್ಷಿಸುವವರಿದ್ದಾರೆ ಎಂಬ ಸುರಕ್ಷೆಯ ಭಾವ, ತನ್ನ ಪರವಾಗಿ ಮೊದಲೊಬ್ಬರು ನಿಂತಿದ್ದ ಆನಂದ ಅದೇ ಮೊದಲು ಅವಳಲ್ಲಿ ಮೂಡಿದ್ದು. ಅವಳಿಗೆಂದೇ ವಿಶೇಷವಾಗಿ ಯಾರೂ ಏನೂ ಮಾಡಿಲ್ಲ ಅವಳ ಜೀವನದಲ್ಲಿ ಇದುವರೆಗೂ. ಅಲ್ಲದೆ ಏನೇ ತೊಂದರೆ ಆದರೂ ಮೊದಲು ತನ್ನನ್ನೇ ನೆನಪಿಸಿಕೊಳ್ಳಲು ಹೇಳಿದನಲ್ಲ, ಹಾಗಾಗಿ ಅಂದು ಪೃಥ್ವಿಯನ್ನು ಕಂಡು ಏನೋ ಸಂತಸ ಅವಳಿಗೆ. ಆದರೆ ಅವನ ಮನದಲ್ಲಿ ಸಾಕ್ಷಿಯ ನೆನಪುಗಳು ಮರುಕಳಿಸಿದ್ದವು. ಫೋನ್ ನಂಬರ್ ಇಲ್ಲ, ಕಾಲ್ ಮಾಡಿ ಹೇಳೋ ಅಂಥ ದೊಡ್ಡ ವಿಷಯ ಏನಲ್ಲ ಎಂದು ಧಾರಿಣಿ ಎಂದ ಮಾತು ಏಕೋ ಸಾಕ್ಷಿಯನ್ನು ನೆನಪಿಸಿತ್ತವನಿಗೆ. ತಾನು ಕಾಲೆಡವಿದರೂ ಅವನಿಗೆ ಕರೆ ಮಾಡಿ ಹೇಳುತ್ತಿದ್ದ ಸಾಕ್ಷಿ ಈಗ ತನ್ನನ್ನು ಬಿಟ್ಟು ಹೇಗಿರುವಳೋ ಎಂಬ ಯೋಚನೆ ಅವನಿಗೆ. ಅದೇಕೋ ನಿದ್ದೆ ಮಾಡಲಾಗದೆ ಎದ್ದು ಕಿಟಕಿಯತ್ತ ಬಂದು ನಿಂತ ಹೊರನೋಡುತ್ತಾ. ಅವನನ್ನೇ ನೋಡಿದ ಧಾರಿಣಿ ಮೇಲೆದ್ದು ಕುಳಿತಳು. ಯಾಕೆ, ಏನಾಯ್ತು, ನಿದ್ದೆ ಬರ್ತಿಲ್ವಾ? ಕೇಳಿದಳು ಮಂಚದಲ್ಲಿ ಕುಳಿತುಕೊಂಡೇ ಅವನತ್ತ ನೋಡುತ್ತಾ.
ಯಾಕೋ ಸಾಕ್ಷಿ ನೆನಪಾಗ್ತಿದ್ದಾಳೆ ಧಾರಿಣಿ. ಅವಳತ್ತ ನೋಡದೆ ಎಂದವನ ಧ್ವನಿ ಸಣ್ಣದಾಗಿತ್ತು. ಆ ಧ್ವನಿಯಲ್ಲಿ ನೋವಿತ್ತು. ಅವನ ಕಾಳಜಿ ಕಂಡು ಖುಷಿಯಾಗಿದ್ದವಳ ಮನ ಮುದುಡಿತು ಅವನ ಮಾತಿಗೆ. ಮಾತನಾಡದೆ ಕುಳಿತಳು ಧಾರಿಣಿ. ಅವಳ ಮೌನಕ್ಕೆ ಅವಳತ್ತ ತಿರುಗಿ ನೋಡಿದ ಪೃಥ್ವಿ, ಬೇಜಾರಾಯ್ತಾ ಧಾರಿಣಿ ನಾನು ಅವಳ ಹೆಸರನ್ನ ತಗೊಂಡೆ ಅಂತ ಎಂದು ಕೇಳಿದ. ಇಲ್ಲ, ಹಾಗೇನಿಲ್ಲ ಎಂದಳು ಅವನತ್ತ ನೋಡಿ. ಒಂದು ಸಣ್ಣ ಕಲ್ಲು ಚುಚ್ಚಿದ್ರೂ ನನಗೆ ಕಾಲ್ ಮಾಡಿ ಹೇಳ್ತಿದ್ಲು ಧಾರಿಣಿ ಅವಳು. ಈಗ ನನ್ನ ಜೊತೆ ಮಾತಾಡದೆ, ನನ್ನನ್ನು ನೋಡದೆ ಹೇಗಿದ್ದಾಳೋ ಗೊತ್ತಿಲ್ಲ. ಆ ದೇವರು ಅವಳಿಗೆ ನನಗಿಂತ ಒಳ್ಳೆ ಹುಡುಗ ಅವಳ ಗಂಡನಾಗಿ ಸಿಗೋ ಹಾಗೆ ಮಾಡಲಿ. ನಾನು ಕೊಟ್ಟ ನೋವನ್ನು ಅವಳು ಬೇಗ ಮರೆಯೋ ಶಕ್ತಿ ಕೊಡಲಿ ಎಂದ ಮತ್ತೆ ಕಿಟಕಿಯ ಹೊರಗೆ ನೋಡುತ್ತಾ. ಅವನ ಮಾತಿಗೆ ಅವ ನೊಂದಿರುವನೆಂದು ಅರ್ಥವಾಯಿತು ಧಾರಿಣಿಗೆ. ಕಾಲಿನ ಮೇಲಿದ್ದ ಹೊದಿಕೆ ಸರಿಸಿ ಕೆಳಗಿಳಿದು ಅವನತ್ತ ಬಂದಳು. ನೀವು ಕೋಪ ಮಾಡ್ಕೊಳ್ಳೋದಿಲ್ಲ ಅಂದರೆ ಒಂದು ಮಾತು ಕೇಳಲಾ ನಾನು ಎಂದಳು ಅವನನ್ನೇ ನೋಡುತ್ತಾ. ಅವಳ ಮಾತುಗಳು ತಾಳ್ಮೆಯಿಂದ ಯಾವಾಗಲೂ. ಹಾಂ ಕೇಳು, ಪರ್ಮಿಷನ್ ಯಾವತ್ತೂ ಕೇಳಬೇಡ ನೀನು ನನಗೆ. ನನ್ನ ಸ್ನೇಹಿತೆ ಅಂದಮೇಲೆ ನಿನಗೆ ನನ್ನನ್ನು ಪ್ರಶ್ನೆ ಮಾಡೋ ಅಧಿಕಾರ, ನನ್ನ ಬಗ್ಗೆ ಕೇಳೋ ಅಧಿಕಾರ ಎಲ್ಲ ಇದೆ ಎಂದ ಅವಳತ್ತ ತಿರುಗಿ ಗೋಡೆಗೆ ಆನಿಕೊಂಡು ಕೈಕಟ್ಟಿ ನಿಂತು. ಸಾಕ್ಷಿನ ಅಷ್ಟೊಂದು ಪ್ರೀತಿ ಮಾಡೋರು ಯಾಕವತ್ತು ಮಾವ ತಾಳಿ ಕಟ್ಟು ಅಂದಾಗ ಅವಳ ಬಗ್ಗೆ ಯೋಚನೆ ಮಾಡದೆ ಬಂದು ನನಗೆ ತಾಳಿ ಕಟ್ಟಿದ್ರಿ ಕೇಳಿದಳು ಅವನನ್ನೇ ನೋಡುತ್ತಾ. ಅದೇ ನಾನು ಮಾಡಿದ ತಪ್ಪು ಧಾರಿಣಿ ಎಂದ ತಲೆ ತಗ್ಗಿಸಿ. ಅವಳು ಮಾತನಾಡಲಿಲ್ಲ ಮತ್ತೆ. ಪೃಥ್ವಿ ಮಾತು ಮುಂದುವರೆಸಿದ. ಅಪ್ಪ ನಾನು ಚಿಕ್ಕವನಿದ್ದಾಗಿನಿಂದ ನನ್ನ ಮೇಲೆ ತುಂಬ ಪ್ರೀತಿ ತೋರಿಸಿದ್ದಾರೆ, ತುಂಬ ಕಾಳಜಿ ಮಾಡಿದ್ದಾರೆ. ಅವ್ರ ಪ್ರೀತಿ ಕಾಳಜಿ ನೋಡಿ ನಾನು ಹೇಗೆ ಬೆಳೆದೆ ಅಂದರೆ ಅವ್ರ ಯಾವ ಮಾತನ್ನು ಮೀರೋದಿಲ್ಲ ನಾನು. ಅವ್ರು ಹಾಕಿದ ಗೆರೆನ ದಾಟೋದಿಲ್ಲ, ಹಾಗೆ ಬೆಳೆದು ಬಂದೆ. ಅದು ಊರಿನ ಜನರಿಗೆಲ್ಲ ಗೊತ್ತು. ಹಾಗಾಗಿ ಅಪ್ಪ ಊರಿನ ಜನರ ಮುಂದೆ ಏನೇ ಹೇಳಿದರೂ ನಾನು ತಪ್ಪದೆ ಮಾಡ್ತಿದ್ದೆ, ಅವ್ರ ಮರ್ಯಾದೆ ಹೋಗಬಾರ್ದು ಅಂತ. ಅದೇ ಥರ ಅವತ್ತು ಯೋಚನೆ ಮಾಡಿ ನಿನಗೆ ತಾಳಿ ಕಟ್ಟಿದೆ. ಆ ಕ್ಷಣ ನನಗೆ ಸಾಕ್ಷಿಗಿಂತ ಅಪ್ಪ ಮುಖ್ಯ ಆಗಿದ್ದರು. ಆದರೆ ಆಮೇಲೆ ಗೊತ್ತಾಯಿತು ಆ ದಿನ ನನ್ನ ಜೀವನನೇ ಬದಲಾಯಿಸ್ಬಿಡ್ತು ಅಂತ ಎಂದ ಕೊನೆಯಲ್ಲಿ ಅವಳನ್ನೇ ನೋಡುತ್ತಾ. ನಾನು ನಿಮ್ಮ ಜೀವನದಲ್ಲಿ ಬರದೇ ಇದ್ದಿದ್ರೆ ನೀವು ಅಂದ್ಕೊಂಡ ಹಾಗೆ ಸಾಕ್ಷಿನ ಮದುವೆ ಆಗ್ತಿದ್ರಿ ಅಲ್ವಾ? ಮತ್ತೊಂದು ಪ್ರಶ್ನೆ ಕೇಳಿದಳು. ಹಾಗೆ ನನಗೆ ಮೊದಲು ಅನಿಸ್ತಿತ್ತು ಧಾರಿಣಿ, ಆದರೆ ಈಗಲ್ಲ ಎಂದ ಸಹಜವಾಗಿ. ಯಾಕೆ? ಅವನ ಮನದಲ್ಲಿರುವುದು ಅರ್ಥವಾಗದೆ ಕೇಳಿದಳು. ಅಪ್ಪನಿಗೆ ಮೊದಲಿಂದನೂ ಸಾಕ್ಷಿನ ಕಂಡ್ರೆ ಇಷ್ಟ ಇಲ್ಲ. ಅವ್ರನ್ನ ಹೇಗಾದರೂ ಒಪ್ಪಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಆದರೆ ನಾನು ಅವಳನ್ನು ಮದುವೆ ಆಗಬಾರ್ದು ಅನ್ನೋ ಅವ್ರ ಹಠ ಎಷ್ಟಿತ್ತು ನೋಡಿದ್ಯಲ್ಲ ನೀನೇ. ನನ್ನನ್ನೇ ದೂರ ಮಾಡ್ಕೊಳ್ಳೋದಕ್ಕೂ ತಯಾರಿದ್ದರು ಅವರು. ಅಂದಮೇಲೆ ನಮ್ಮಿಬ್ಬರ ಮದುವೆ ಸಾಧ್ಯನೇ ಇರಲಿಲ್ಲ. ಅವತ್ತು ರಸ್ತೆಯಲ್ಲಿ ಅಷ್ಟೆಲ್ಲ ಹಠ ಮಾಡಿದ್ನಲ್ಲ, ಅದನ್ನೇ ಅವತ್ತು ಮದುವೆ ದಿನ ಮಾಡಿದರೆ ಆಗ್ತಿತ್ತೇನೋ. ಅವತ್ತೇ ಅಪ್ಪನ ಎದುರಿಸಿ ನಿಲ್ಲಬೇಕಿತ್ತು ನಾನು ಅಂತ ಈ ದಿನಗಳಲ್ಲಿ ತುಂಬ ಅನ್ನಿಸ್ತಿದೆ. ಆದರೆ ಅವತ್ತೇ ನನ್ನ ಅಪ್ಪನ ಸಂಬಂಧನೂ ಮುರಿದು ಹೋಗ್ತಿತ್ತು ಅಂತಲೂ ಗೊತ್ತಾಗಿದೆ. ಬ್ರೇಕಪ್ ಸ್ಟೋರಿ ಆಯಿತು ನಂದು. ಸೌಮ್ಯವಾಗಿ ಮಾತನಾಡಿದವ ಕೊನೆಯ ಮಾತನ್ನು ನಗುತ್ತಾ ಎಂದ.
ಬೇಜಾರಾಗಬೇಡಿ. ಈಗ ಮಾವ ನಿಮ್ಮ ಜೊತೆ ಮಾತಾಡ್ತಿದಾರಲ್ಲ, ನೀವು ಅವ್ರು ಹೇಳೋ ಕೆಲಸಾನ ಅಚ್ಚುಕಟ್ಟಾಗಿ ಮಾಡ್ತಿದ್ದೀರ, ಎಲ್ಲ ಸರಿ ಹೋಗುತ್ತೆ. ಆದ್ರೆ ನನ್ನ ಪ್ರೀತಿ? ಎಂದವನ ಮಾತಿಗೆ ಅವಳೇನು ಉತ್ತರ ಕೊಡಬೇಕು? ಅವಳ ಮೌನ ಕಂಡವ ಈ ಒಂದು ವಾರದಲ್ಲಿ ಗೊತ್ತಾಗಿದೆ ನನಗೆ ಅಪ್ಪ ಎಷ್ಟೆಲ್ಲ ಕೆಲಸ ಮಾಡ್ತಾರೆ, ಅವರಿಗೆ ಎಷ್ಟೆಲ್ಲ ಜವಾಬ್ದಾರಿ ಇದೆ ಅಂತ. ಮಗ ಆಗಿ ನಾನು ಅವ್ರ ಜವಾಬ್ದಾರಿನ ತಗೊಳ್ಳದೆ ಇದ್ದು ತಪ್ಪು ಮಾಡಿದ್ದೀನಿ. ಇನ್ಮುಂದೆ ಹಾಗೆಲ್ಲ ಮಾಡೋದಿಲ್ಲ. ಅವ್ರ ಮಾತನ್ನ ಕೇಳ್ತೀನಿ, ಜವಾಬ್ದಾರಿ ತಗೋತೀನಿ. ಅಪ್ಪ ಅಮ್ಮ ಖುಷಿಯಾಗಿದ್ರೆ ಸಾಕು ನನಗೆ. ಇನ್ನು ನೀನು ನನ್ನ ಗೆಳತಿ ಆಗಿದ್ದೀಯ, ಸಾಕು ನನಗಿಷ್ಟು ಜೀವನ. ನನ್ನ ಪ್ರೀತಿ ನನ್ನ ಮನದಲ್ಲಿ ಹಾಗೇ ಇರಲಿ ನಾನು ಸಾಯೋವರೆಗೂ ಎಂದ. ಧಾರಿಣಿ ತನ್ನ ಸಂಗಾತಿ ಎಂದು ಈಗಲೂ ಒಪ್ಪಿರಲಿಲ್ಲ ಅವ. ಅವನ ಮಾತಿಗೆ ನಗು ನೀಡಿದ ಧಾರಿಣಿ ನಿಂತೇ ಇದ್ದಳು ಅವನನ್ನೇ ನೋಡುತ್ತ. ನಿದ್ದೆ ಬರ್ತಿಲ್ವಾ ನಿನಗೆ? ನಡಿ ಮಲಗು, ಬೆಳಗ್ಗೆ ಬೇಗ ಎದ್ದೇಳ್ತೀಯ ಎಂದ ಮಂಚದತ್ತ ಕೈ ತೋರಿಸಿ. ಹಾಂ ಹೌದು, ರಾಜಿ ಬೇರೆ ಇಲ್ಲ ಎಂದುಕೊಳ್ಳುತ್ತ ಮಂಚದತ್ತ ಕಾಲಿಡುತ್ತಿದ್ದವಳು ಕಾಲಿನ ಬೆರಳಿಗೆ ಸೀರೆ ಸಿಲುಕಿ ಅಮ್ಮಾ ಎಂದು ಮುಂದೆ ಬೀಳುವಷ್ಟರಲ್ಲಿ ಅವನ ಕೈಯಲ್ಲಿ ಬಂಧಿಯಾದಳು. ಅವಳು ಬೀಳುವುದನ್ನು ಕಂಡವ ತಕ್ಷಣ ತನ್ನ ಕೈ ಚಾಚಿ ಅವಳ ಸೊಂಟ ಹಿಡಿದಿದ್ದ ಪೃಥ್ವಿ. ಅವನ ಕೈಯನ್ನು ಬಿಗಿ ಹಿಡಿದಿದ್ದಳು ಧಾರಿಣಿ. ಬೀಳುವ ಭಯಕ್ಕೆ ಅವಳೆದೆ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಹುಷಾರು ಧಾರಿಣಿ ಎಂದ ಅವಳನ್ನು ಸರಿಯಾಗಿ ನಿಲ್ಲಿಸಿ ತಾನು ಅವಳಿಂದ ಸರಿದು. ಅದು ಕಾಲಿಗೆ ಸೀರೆ ಹಾಕ್ಕೊಂಡ್ಬಿಡ್ತು ಎಂದವಳು ಅವನನ್ನೇ ನೋಡಿದಳು. ಸರಿ ಬಾ ಮಲಗು ಎಂದ ಪೃಥ್ವಿ ಮಂಚದತ್ತ ಬಂದು ಮಲಗಿದ. ಅವನ ಪಕ್ಕದಲ್ಲಿ ಮಲಗಿದ ಧಾರಿಣಿ ಅವನತ್ತ ತಿರುಗಿ ನೋಡಿದಳು ಮನಸ್ಸು ಬೇಡವೆಂದರೂ. ಅವ ಈಗಲೂ ಕಣ್ಮುಚ್ಚದೆ ಸೂರು ನೋಡುತ್ತಿದ್ದ. ಪ್ರೀತಿಸಿರೋ ಹುಡುಗಿ ದೂರ ಆಗಿದ್ರೂ ತನ್ನ ಪ್ರೀತಿ ಅವಳಿಗೆ ಇರಬೇಕು ಅನ್ನೋ ಇವ್ರ ಮನಸ್ಸು ಎಷ್ಟು ಸ್ವಚ್ಛ ಅಲ್ವಾ? ನಾನು ಅವ್ರ ಹೆಂಡತಿ ಆಗಿದ್ರೂ ನನ್ನನ್ನು ಗೆಳತಿ ಅಂತ ಕರೆದು ಗೆಳತಿಯ ಹಾಗೆ ನೋಡ್ಕೋತಿದ್ದಾರೆ. ಈ ಮನುಷ್ಯ ಎಲ್ಲ ಸಂಬಂಧನೂ ನಿಯತ್ತಿನಿಂದ ನಿಭಾಯಿಸ್ತಾನೆ. ಅದು ದ್ವೇಷ ಆಗಲಿ, ಸ್ನೇಹ ಆಗಲಿ, ಪ್ರೀತಿನೇ ಆಗಲಿ. ಇಂಥವ್ರ ಪ್ರೀತಿ ಪಡೆಯೋಕೆ ಆ ಸಾಕ್ಷಿ ಪುಣ್ಯ ಮಾಡಿರಲಿಲ್ಲ ಅನಿಸುತ್ತೆ ಎಂದುಕೊಂಡಳು ಮನದಲ್ಲೇ ಅವನನ್ನೇ ನೋಡುತ್ತಾ. ಆ ಪ್ರೀತಿ ನಿನಗೆ ಸಿಕ್ಕರೆ ಚಂದ ಅಲ್ವಾ ಧಾರಿಣಿ ಎಂದು ಕೇಳಿತ್ತು ಜಗನ್ಮಾತೆಯ ಧ್ವನಿ ಕಿವಿಗೆ. ತಕ್ಷಣ ಎದ್ದು ಕುಳಿತ ಧಾರಿಣಿ ಎದುರಿಗಿದ್ದ ಮೂರ್ತಿಯತ್ತ ನೋಡಿ ಅತ್ತಿತ್ತ ನೋಡುತ್ತಾ ಕೋಣೆಯ ತುಂಬ ಹುಡುಕಿದಳು ತಾಯಿ ಎಲ್ಲಿ ಪ್ರತ್ಯಕ್ಷ ಆಗಿರುವಳೆಂದು. ಏನಾಯ್ತು ಧಾರಿಣಿ? ಅವಳು ಹಾಗೆ ತಟ್ಟನೆ ಎದ್ದು ಕುಳಿತಿದ್ದು ನೋಡಿ ಕೇಳಿದ ಪೃಥ್ವಿ. ಹಾಂ, ಏನೂ ಇಲ್ಲ ಎಂದಳು ಅವನತ್ತ ನೋಡಿ ತಡವರಿಸುತ್ತಾ. ಮತ್ತೆ ಯಾಕೆ ಎದ್ದು ಕೂತ್ಕೊಂಡಿದ್ದೀಯಾ? ಅದು ಹೊದಿಕೆ ಸರಿ ಮಾಡ್ಕೊಳ್ಳೋದಕ್ಕೆ ಸುಳ್ಳು ಹೇಳಿದವಳು ಹಾಸಿಗೆಗೆ ತಲೆ ಇಟ್ಟಳು. ಅಮ್ಮ, ನೀನೇ ಅಲ್ವಾ ಮಾತಾಡಿದ್ದು? ಮನದಲ್ಲೇ ಕೇಳಿದಳು ಮಲಗಿದಾಗ. ಯಾಕೆ, ನಾನು ಎದುರಿಗೆ ಇದ್ದರೆ ಅಷ್ಟೇ ಮಾತಾಡಬೇಕಾ? ಮತ್ತೆ ತಾಯಿಯ ಧ್ವನಿ ಅವಳಿಗೆ ಕೇಳಿದ್ದು. ಆಗ ಸಮಾಧಾನವಾಯಿತು ಮನಸ್ಸಿಗೆ. ಪೃಥ್ವಿಗೇನಾದರೂ ಆ ಧ್ವನಿ ಕೇಳುತ್ತಿದೆಯೇ ಎಂದು ಅವನತ್ತ ನೋಡಿದಳು. ಅವ ಕಣ್ಮುಚ್ಚಿ ಮಲಗಿದ್ದ. ಅಮ್ಮ, ಇವರಿಗೆ ತುಂಬ ನೋವು ಕೊಡಬೇಡ, ತುಂಬ ಒಳ್ಳೆಯವರು ಇವರು ಎಂದಳು ಮುದ್ದಾಗಿ ಮಗುವಂತೆ. ತಾಯಿ ಮತ್ತೆ ಮಾತನಾಡಲಿಲ್ಲ. ಎಲ್ಲವೂ ಅವಳ ಕೈಯಲ್ಲಿರುವಾಗ ಅವಳೇಕೆ ಇದಕ್ಕೆಲ್ಲ ಉತ್ತರಿಸುವಳು? ಇವ್ರ ಪ್ರೀತಿ ನನಗೆ ಅನುಮಾನಿಸಿದಳು ತನ್ನಲ್ಲೇ ತಾಯಿಯ ಮಾತಿಗೆ.
ನೀನೇ ಹೇಳಿದ್ದೆ ಇವನೇ ನಿನ್ನ ಗಂಡ ಅಂತ. ಅಂದಮೇಲೆ ಗಂಡನ ಪ್ರೀತಿ ಪಡೆಯೋದು ಹೆಂಡತಿ ಕರ್ತವ್ಯ ತಾನೆ? ಮತ್ತೆ ಕೇಳಿತು ತಾಯಿಯ ಧ್ವನಿ. ಹಾಂ ಅಮ್ಮ, ಆದರೆ ಅವರು ನನ್ನನ್ನು ಪ್ರೀತಿಸ್ತಾರೆ ಅಂತೀಯಾ? ನನ್ನ ಜೊತೆ ಸ್ವಚ್ಛವಾದ ಸ್ನೇಹ ನಿಭಾಯಿಸ್ತಿದ್ದಾರೆ ಅವರು ಎಂದಳು. ಅವ ತಾನು ಬೀಳುವಾಗ ತನ್ನನ್ನು ಹಿಡಿದ ರೀತಿಯಲ್ಲೇ ಅರ್ಥವಾಗಿತ್ತವಳಿಗೆ ಅವ ತನ್ನನ್ನು ಬರೀ ಸ್ನೇಹ ಭಾವದಿಂದ ನೋಡುತ್ತಿರುವನೆಂದು. ನಿನಗೆ ಅವನ ಮೇಲೆ ಪ್ರೀತಿ ಇದೆಯಾ? ಇವ್ರ ಮೇಲೆ ಪ್ರೀತಿ ಇದೆಯೋ ಇಲ್ವೋ ಗೊತ್ತಿಲ್ಲ ಅಮ್ಮ. ಆದರೆ ನನಗೆ ತುಂಬ ಕಾಳಜಿ ಇದೆ ಇವ್ರ ಮೇಲೆ. ಯಾರನ್ನೂ ಇವರು ಬೇಕಂತಾನೆ ನೋಯಿಸೋದಿಲ್ಲ ಅನ್ನೋ ನಂಬಿಕೆ ನನಗಿದೆ. ಈ ಮನುಷ್ಯ ಎಲ್ಲರ ಪ್ರೀತಿಗೂ ಯೋಗ್ಯನಾದವನು ಅಂತ ಅನ್ನಿಸ್ತಿದೆ ಎಂದಳು ಪೃಥ್ವಿಯನ್ನೇ ನೋಡುತ್ತಾ. ಎಲ್ಲವೂ ಮನದಲ್ಲಿ ನಡೆಯುತ್ತಿದ್ದ ಮಾತುಗಳವು. ಅವಳು ಮನದಲ್ಲಿಯೇ ಹೇಳುತ್ತಿದ್ದಳು. ಅದು ತಾಯಿಗೆ ಕೇಳುತ್ತಿತ್ತು. ಇನ್ನು ತಾಯಿಯ ಮಾತುಗಳು ಅವಳಿಗಷ್ಟೇ ಕೇಳುತ್ತಿದ್ದವು. ನಂಬಿಕೆನೇ ಪ್ರೀತಿ, ಕಾಳಜಿನೇ ಪ್ರೀತಿ ಧಾರಿಣಿ. ನಮಗೆ ಯಾರ ಮೇಲೆ ಪ್ರೀತಿ ಇರುತ್ತೋ ನಾವು ಅವರನ್ನೇ ಕಾಳಜಿ ಮಾಡೋದು, ಅವರನ್ನೇ ಪ್ರೀತಿಸೋದು ಎಂದ ತಾಯಿಯ ಧ್ವನಿ ಅವಳ ಎದೆ ಬಡಿತ ಜೋರು ಮಾಡಿತ್ತು. ಅಂದರೆ ನನಗೆ ಇವ್ರ ಮೇಲೆ ಪ್ರೀತಿ ಇದೆಯಾ ಅಮ್ಮ? ಪೃಥ್ವಿಯನ್ನೇ ನೋಡುತ್ತಾ ಎಂದವಳ ಪ್ರಶ್ನೆಗೆ ಉತ್ತರ ಬರಲೇ ಇಲ್ಲ ತಾಯಿಯಿಂದ. ಅವನನ್ನೇ ನೋಡುತ್ತಾ ಹಾಗೆ ನಿದ್ದೆಗೆ ಜಾರಿದಳು. ಮಾರನೇ ದಿನ ಅವ ಎಂದಿನಂತೆ ಬೆಳಗ್ಗೆ ಬೇಗ ಎದ್ದು ಹೋಗಿದ್ದ ಕೆಲಸದ ಮೇಲೆಯೇ. ಪಂಚಾಯ್ತಿಯಲ್ಲಿ ಏನೋ ಕೆಲಸವಿತ್ತೆಂದು ಹೋದವ ಅಲ್ಲಿಯೇ ಚೇರಿನಲ್ಲಿ ಕುಳಿತಿದ್ದ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಭದ್ರಯ್ಯ. ಒಳಬಂದವ ಪೃಥ್ವಿಯನ್ನು ಕಂಡು ಮುಖ ಬಿಗಿದುಕೊಂಡ. ಪೃಥ್ವಿ ಕೂಡ ಅವನನ್ನೇ ನೋಡಿದ. ಕೋಪದಿಂದ ಮುಂದೆ ಹೆಜ್ಜೆ ಇಟ್ಟ ಭದ್ರಯ್ಯನಿಗೆ ಎದುರಾದ ಪಕ್ಕದ ಊರಿನ ಅವನ ಗೆಳೆಯ ಒಬ್ಬ. ಏನೋ ಭದ್ರಯ್ಯ, ಹೇಗಿದೀಯಾ? ಕೇಳಿದ ಆ ವ್ಯಕ್ತಿ. ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದೀಯಾ? ನಾನು ಚೆನ್ನಾಗಿದ್ದೀನಿ. ಮತ್ತೆ ಏನು ಸಮಾಚಾರ, ನೀನೇನು ಇಲ್ಲಿ? ಎಂದ ಭದ್ರಯ್ಯ. ಇವರ ಮಾತುಗಳು ಅಲ್ಲಿಯೇ ಕುಳಿತಿದ್ದ ಪೃಥ್ವಿಯ ಕಿವಿಗೆ ಸರಿಯಾಗಿ ಕೇಳುತ್ತಿದ್ದವು. ಈ ಊರಿನ ಪಂಚಾಯ್ತಿಲಿ ಸ್ವಲ್ಪ ಕೆಲಸ ಇತ್ತಪ್ಪ, ಅದಕ್ಕೆ ಬಂದಿದ್ದೆ. ಮಗಳು ಹೇಗಿದ್ದಾಳೆ? ಏನಿಲ್ವೋ, ಇವತ್ತು ನನ್ನ ಮಗಳನ್ನು ನೋಡೋದಕ್ಕೆ ಸಿಟಿಯಿಂದ ಇಂಜಿನಿಯರ್ ಹುಡುಗ ಬರ್ತಿದ್ದಾನೆ. ಈ ಊರಲ್ಲಿ ನನ್ನ ಮಗಳಿಗೆ ತಕ್ಕನಾದ ಗಂಡಿಲ್ಲ. ದೊಡ್ಡ ಮನೆತನ ಅವರದ್ದು, ತುಂಬ ಶ್ರೀಮಂತರು. ಅದರ ತಯಾರಿ ಮಾಡೋದಿದೆ ನನಗೆ, ಬಿಡುವಿಲ್ಲ. ಮತ್ತೆ ಸಿಗ್ತೀನಿ ನಿನಗೆ. ಬೇಕೆಂದೇ ಪೃಥ್ವಿಗೆ ಕೇಳುವಂತೆ ಜೋರು ಧ್ವನಿಯಲ್ಲಿ ಅವನನ್ನೇ ನೋಡುತ್ತಾ ಎಂದವ ಮುಂದೆ ಹೋದ. ಅವನ ಮಾತೆಲ್ಲ ಕೇಳಿದ ಪೃಥ್ವಿ ಒದ್ದಾಡಿಬಿಟ್ಟ ಕುಳಿತಲ್ಲಿಯೇ. ಸಾಕ್ಷಿ ಮತ್ತೆ ನೆನಪಾದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.